ಈ ದೋಸೆ ಎಲ್ಲ ತಿಂದ್ಯಾ? ಮತ್ತೆ ಎಲ್ಲ ತಿಂದಿಲ್ಲ.
Hello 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 hello. ಪ್ರೀತಿ ಮಧುರ ತ್ಯಾಗ ಅಮರ.
ಮತ್ತೆ ಚಪ್ಪಲಿಲ್ಲ ಬಿಡ್ಬೇಕು ನೀನು. ಪರಾರ ಹೋದೆ ಅದ್ರಾಗ ಇಟ್ರೊಳಗೆ ಇಟ್ಟ ಬಡ ಬಡ ಕೈ ತಗೊಂಡ್ಬರಂತ ದೀಕ್ಷೆ ಬರೀ ಪಾಯ್ತೀನಿ ಹೋಗ.
ಹಲೋ ಹಾಯ್, ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ.
ನೋಡಿಲ್ಲ ಎಕ್ಸಾಮ್ ಬಿಟ್ಟ ಬಿಟ್ಟಾರ.
Hello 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 hello, ಯಾರು ಆದರೂ ಏನು? Hello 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 hello. Pin I D ಹಾಕು ತಮ್ಮ. Hello hello, welcome welcome. Message ಮಾಡಿ. ಹಾಯ್ ಹಾಯ್ ಹಾಯ್, ಯಾರಿದ್ದೀರಾ?
ತಾರೀಕು ಇಂಗ್ಲೀಷ್ ಕಂಪ್ಯೂಟರ್ ಐತಿ.
ಕಮೆಂಟ್ ಮಾಡಿ, ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ.
ಕೊಟ್ ಕೊಟ್ ಬರೀ.
ಹಲೋ.
ಹಲೋ, ಯಾರಾದರೂ ಇದ್ರಾ? ಕಮೆಂಟ್ ಮಾಡಿ. ನೋಡ್ತಾ ಇದ್ರಾ, ಹೋಗ್ತಾ ಇದ್ರಾ? Hi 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 hi. Hello. ಬಂದರು ಬಂದರು ಬಂದರು, ಕಮಿಟ್ ಮಾಡಿದರು ಮಾಡಿದರು ಮಾಡಿದರು, ಕಮಿಟ್ ಮಾಡಿ. Hi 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 hi. ಯಾರಿಗಾದರೂ ಸಪೋರ್ಟ್ ಬೇಕಾದರೆ ಕಮಿಟ್ ಮಾಡಿ, ಕಮಿಟ್ ಮಾಡಿ. ಸಪೋರ್ಟ್ ಮಾಡ್ತೇವೆ ನಾವು ಎಲ್ಲರಿಗೂ, ನೀವು ಸಪೋರ್ಟ್ ಮಾಡಿ. Hi, hello, thank you. Comment ಮಾಡಿ, ಕಮೆಂಟ್ ಮಾಡಿ. ಯಾರಿಗಾದರೂ ಸಪೋರ್ಟ್ ಬೇಕಾದರೆ ಕಮೆಂಟ್ ಮಾಡಿ. ಹಲೋ, ಡಬಲ್ ಟ್ಯಾಪ್ ಮಾಡಿ. Hello, hi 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 hi, ಯಾರಿದ್ದೀರಾ? Hello, thank you thank you. Like ಕೊಟ್ಟಿದ್ದಕ್ಕೆ ಧನ್ಯವಾದಗಳು, thank you. Support ಬೇಕಾದರೆ ಮೆಸೇಜ್ ಹಾಕಿ. ನಿಮ್ಮದು ಕೂಡ ಚಾನಲ್ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋತೇವೆ, ಸಪೋರ್ಟ್ ಮಾಡ್ತೇವೆ, ಸಪೋರ್ಟ್ ಮಾಡ್ತೇವೆ. ಮೆಸೇಜ್ ಹಾಕಿ. Hi hi hi. Hello, thank you,
ಏ ಪಾರ್ಟ್ಸ್ ಆಫ್ ಬಾಡಿ ಮುಖ ಕಾಲು ನೋಡಿದ್ದ
ಧನ್ಯವಾದಗಳು. ಸಪೋರ್ಟ್ ಹಾಕಿ, ಡಬಲ್ ಟ್ಯಾಪ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಮೆಸೇಜ್ ಹಾಕಿ. ಹಲೋ, ಯಾರಾದರೂ ಲೈನಲ್ಲಿ ಇದ್ದರೆ comment hockey.
Match the correct answer. ಅವ್ರಿಗೆ ಮ್ಯಾಚ್ ಮಾಡ್ಬೇಕಂತ ಕೊಟ್ಟಾರ. To see, ನೇಗಿಲ ಯೋಗಿದು C L S. To tell, ಮಾತಾಡ್ತೀನಿ ಮಾತಾಡ್ತೀನಿ.
Hello
Tell,
hello,
to feel. Feel ಅಂದ್ರೆ ಏನು?
thank you Kiran ಅವರೇ. ಹಾಯ್, ಹೇಗಿದ್ದೀರಾ? ಆರಾಮಿದ್ದೀರಾ?
Tongue. To smell, smell nose.
Hi hi.
ಏನು?
ಮತ್ತು ಗಣಪತಿ ಕಳ್ಸಿದ್ರ? ಟೀ ಆಯ್ತು ಸರ್ ನಿಮ್ಮದು? ಟೀ ಕುಡ್ದೀವಿ ಸರ್, ನಿಮ್ದು ಆಯ್ತಾ?
Tick the correct answer ಇಲ್ಲ.
ಏನು ಮಾಡ್ತಾಯಿದ್ರ? ಹೋಗಿಲ್ಲ ಶಾಪಿಗೆ? ಗಣಪತಿ ಕಳ್ಸಿದ್ರಾ ಈರಣ್ಣವ್ರೆ? ಈರಣ್ಣವ್ರೆ, ನಾವು ಈರಣ್ಣ, ನಮ್ಮದು ಹೆಸರು ಈರಯ್ಯ. ಮತ್ತು ಈರಣ್ಣವ್ರೆ,
ಇದ್ದಲ್ಲಿ ಇ ಬರ್ಬೇಕು, ಇಂಥದ್ರಲ್ಲಿ ಎ ಬರ್ಬೇಕು, ಇಂಥದ್ರಲ್ಲಿ
ಹೋಗಿ ಬಂದ್ರಾ? ಗಣೇಶ ಇವತ್ತು ಐದು ದಿನಕ್ಕೆ ಹೋಗ್ಬೋದಲ್ಲ ನಿಮ್ಮದು?
A vowel, a cat, a egg, an apple and mango. ಇವು ಮ್ಯಾಲ ಸುತ್ತು ಎ ಬರಿಬೇಕು, ಕೆಳಗ ಎ ಎನ್ ಆ್ಯನ್ ಆ್ಯಪಲ್ ಬರಿಬೇಕು. ಹ್ಞೂ Read the missing capital letters to given small letter ಅಂತ ಕೊಟ್ಟಾರ.
ನಾ ಇಲ್ಲಿ ಮ್ಯಾಚ.
ಗಣೇಶ ಕಳಿಸಿದ್ದೀವಿ, ಮೂರು ದಿನ ಮೂರು ದಿನಕ್ಕೆ ಹೋಗುತ್ತೆ ನಿಮ್ಮದು?
Capital
ಹಿಂಗ.
capital K, capital J, capital T, capital M, capital U.
U.
U capital
ಓ, ನಮ್ಮದು ಈರಣ್ಣವ್ರೆ ಐದು ದಿನಕ್ಕೆ, ನಾವು ಇವತ್ತು ಕಳಿಸಿ ಬಂದೀವಿ.
B ಹಿಂಗದ, ಬಿ ಹಿಂಗ ಸ್ಮಾಲ್ ಬರ್ದಾರ ಅವ್ರು.
ಕ್ಯಾಪಿಟಲ್ ಬರ್ಲ.
ಅವ್ರು ಸ್ಮಾಲ್ ಬರ್ದಾರ. Missing capital letters the given small letters.
ನಾವು big Big ಬರ್ಬೇಕು.
ನಾವು ಬಿಗ್ ಲೆಟರ್ಸ್ ಬರೀಬೇಕು. Match the capital letters and the small letters.
ಮತ್ತು ಈರಣ್ಣವ್ರೆ,
ಹ್ಞೂ ಇದ್ರಾಗ ಎ ಎಲ್ಲ ಐತಿ ಹೇಳ. ಎ ಎ ಎಲ್ಲ ಐತಿ ಹೇಳಿ.
ಹಾಂ, ಇವತ್ತು ಕಳಿಸಿದ್ದೀವಿ.
ಎ ಇದ್ರಾಗ ಎ ಐತಲ್ಲ, ಇಲ್ಲಿ ಎ ಎಲ್ಲ ಐತಿ ಗಿಡದಾಗ? ಎ ಹಾ ಹಿಂಗೆ ವೆರಿ ಗುಡ್. ಬಿ ಎಲ್ಲ ಐತಿ? ಕೆಳಗೈತಿ. ಇದು ಬಿ.
ಎಲ್ಲಿಂದ
ಹೇಳಿ ಸರ್, ಮತ್ತೇನು ಸಮಾಚಾರ?
ಕೆಳಗೈತೆ.
ಎಫ್ ಇಲ್ಲಿ I
ಹೆಂಗೆ ನಡೀತಿದ್ದ ಹಂಗೆ ಬಿಸ್ನೆಸ್ ಏನಾರು ನಿಮ್ಮದು?
ಇನ್ನ ತಪ್ಪು ಕೊಟ್ಟಾರ ನೋಡ್ರಿ. U N S S U N sun,
ಹೇಗೆ ನಡೀತಾ ಇದೆ business?
S U N ಹುಚ್ಚಿ.
S U N sun. ನೀವು ಹಾಕುತ್ತಾವ ಯಾವಾಗ?
ಹಲೋ
ಬರಿ.
ಏನಾರು ಹೇಗೆ ನಡೀತಾ ಇದೆ ಬಿಸ್ನೆಸ್ ನಿಮ್ಮದು?
ಹ್ಞೂ ತಗೊಂಡ್ ಬರಿ. ಮದರ್, ಫಾದರ್, ಬ್ರದರ್, ಸಿಸ್ಟರ್. ನಿಂಗೆ ಏನ್ ಕೊಟ್ರ ಹೋಮ್ವರ್ಕ?
Mother, father, sister.
ಕೆರಿವ ಇಲ್ಲಿ. ಹ್ಮ್.
ಇಬ್ಬರು ಬಿಸ್ನೆಸ್ ಅಲ್ರಿ ಅಣ್ಣಾರು ಅದು.
A E T S
Super super super. ಮತ್ತು ಅಣ್ಣಾರು ಬೆಂಗಳೂರಲ್ಲಿ ಎಲ್ಲಿ?
ಇಲ್ಲ ಕೆರಿ.
ಇದು ಹೊರಗೆ ಬಿಡು.
ಬಿಸ್ನೆಸ್ ಹಾಗೆ ಇದೆ ಈ ವರ್ಷ ಇಲ್ಲ, ಹಾಗೆ ಇದೆ ಈ ವರ್ಷ ಇಲ್ಲ. ಹೌದಾ? ದಾವಣಗೆರೆ, ಸಾ ದಾವಣಗೆರೆ ಅಂದ್ರಲ್ಲ, ಸರಿ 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 ಸರಿ, ದಾವಣಗೆರೆ. ಹ್ಞೂ, ನಮ್ಮದು ಏನಾರ ಧಾರವಾಡ, ಧಾರವಾಡ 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 ಪೇಡ, ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ನೇರ. ಏನು ರೀ ಬಿಡ್ರಿ ಏನಾರ. ಹಾಂ, ಗೊತ್ತಾ? ಹ್ಞೂ,
ನಿಂದು ಹೋಮ್ವರ್ಕ್ ಏನೈತೆ?
ಏನು ಬಿಡ್ರಿ, ಲೈವಲ್ಲಿ ಬರ್ತೇವಿ, ನಾಲ್ಕು ಜನ ಬರ್ತಾರೆ, ನಾವು ಸಪೋರ್ಟ್ ಮಾಡ್ತಾರೆ, ಯಾರು ಮಾಡಲ್ಲ ಬಿಡ್ರಿ ಏನಾರ, ಬೇಜಾರಾಗ್ತಲ್ಲ. ಹಂಗೆ ಹೈಡಲ್ಲಿ ಇರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಮೆಸೇಜ್ ಹಾಕಿರತ್ತೆ ನಮಗೂ ಇದು ಇಂಟ್ರೆಸ್ಟ್ ಬರುತ್ತೆ.
ಹ್ಞೂ, ಹೋಗೋದು ಬಿಡೋದು ಬರಲ್ಲ ಅವ್ರು ಬರ್ತಾರೆ. ಹೋಗೋದು ಬಂದ್ಬಿಡು ಪಟ್ ಪಟ್ ಹೋಮ್ವರ್ಕ್ ಮಾಡು.
ಹಾಂ ಈರಣ್ಣವ್ರೆ,
ಹ್ಞೂ, ನೀ ಹೋಗು. ಏನ?
ಮತ್ತೇನು ಸಮಾಚಾರ ಈರಣ್ಣವ್ರೆ?
ಯವ್ವ, ಹೋಗಿ ಕಸ ಮಾಡೋ ನೀನ.
ಮತ್ತೇನು ಸಮಾಚಾರ ರೀ? ನಾಳೆ ಒಂದು ನಾಲ್ಕು ಜನ ಸಪೋರ್ಟ್ ಮಾಡ್ತಾರೆ ಈರಣ್ಣವ್ರೆ, ಹೇಳಿದ್ದೀನಿ. ಅದೇ ಏನು ಮಾಡೋಂಗಿಲ್ಲ ಸರ್, ಮಾಡ್ತಾ ಇರಿ. ಬಟ್ ಅದೇ ಸರ್, ಪ್ರಯತ್ನ ಮಾಡ್ತಾ ಇರೋದೆ, ಮಾಡ್ತಾ ಇರೋದೆ, ಮಾಡ್ತಾ ಇರೋದೆ. ಈರಣ್ಣವ್ರೆ, ನಾಳೆ ನಿಮಗೆ ನಮ್ಮ ಸ್ಟಾಫ್ಗಳಿಂದ ಅಷ್ಟುಗಳಿಂದ ಸಪೋರ್ಟ್ ಮಾಡಿಸ್ತೀನಿ. ಲೈವ್ ಮಾಡಿ ಬರ್ತಾರೆ. ಹಾಂ, ಹೆಂಗೆ ಮಾಡಿದ್ರೆ ಬರಲ್ರಿ.
ಹಾಂ, ಇಲ್ಲಿ ತಗೋ, ಇಲ್ಲೇ ಬರಿ.
ಇದು ಮಾಡ್ತಾರೆ, ಹೋಗ್ತಾರೆ, ಹೈಡಲ್ಲಿರ್ತಾರೆ, ನೋಡ್ತಾರೆ, ಹೋಗ್ತಾರೆ. ನಮ್ಮ ಕೈಯಾಗ ನಾವು ಮಾಡಬೇಕು. ಹಾಂ, ಕಾಯಕವೇ ಕೈಲಾಸ, ನಮ್ಮ ಕಾಯಕ ನಾವು ಮಾಡಬೇಕು. ಆಹಾ, ಬಸವಣ್ಣ ತತ್ವ ಕರೆ ಕರೆ ಅವ್ರದ್ದು. ಕಾಯಕವೇ ಕೈಲಾಸ, ನಮ್ಮ ಕೆಲಸ ನಾವು ಮಾಡ್ತಾ ಇರೋದೆ, ಅದು ದೇವ್ರಿಗೆ ಬಿಟ್ಟಿದ್ದು. ಖರೆ ನೀವು ಹೇಳೋದು ಸುಳ್ಳಲ್ಲ. ಬರ್ತಾ ಬರ್ತಾ ಬರ್ತಾರೆ, ಕರೆಕ್ಟ್. ಇಲ್ಲ, ನಮ್ಮದು ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡು ಇದನ್ನು ಮಾಡ್ಕೋಬೇಕು, ಅದನ್ನು ಪ್ಲ್ಯಾನ್ ಮಾಡೋಣ ಹೇಳೋರೆ. ನಾವು ಏನು ಮಾಡೋಣ ಈಗ, ಒಂದು ಇವ್ರಿಗೆ ರಿತು ಅವ್ರಿಗೆ ಮತ್ತು ಅವರು ಮೇಡಮ್ ಅವ್ರಿಗೆ ಸ್ವಲ್ಪ ಮಾತಾಡ್ಕೊಂಡು ಅವ್ರು ಲೈವ್ ಇದ್ದ ಲೈವ್ ಹೋಗಿ ನಮ್ದೊಂದು ಟೈಮ್ ನೀವು ಬರ್ರಿ, ನಿಮ್ದೊಂದು ಟೈಮ್ ನಾವು ಬರ್ರಿ ಅಂತೇಳಿ ಇದನ್ನು ಎಲ್ಲರಿಗೂ ಸಪೋರ್ಟ್ ಮಾಡೋಣ. ನಾವು ಒಂದು ಹತ್ತು ಜನ, ಒಂದು ಅಟ್ಲೀಸ್ಟ್ ಒಂದು ಹತ್ತು ಜನ ಆದರೂ ಇದು ಮಾಡಕ್ಕೆ ಬರ್ತೀವಿ. ಹಾಯ್ ಬಸ್ಸು ಹಿರೇಮಠ ಸರ್, ಆರಾಮಿದ್ದೀರಾ? Hi sir, hi hi. ಊಟ ಆಯಿತಾ?
ಹಂಗ ಓದ್ಕೋ.
ಇರೋಣ, ಸಪೋರ್ಟ್ ಮಾಡೋಣ್ರ.
ಇಲ್ಲಿ ಬರ್ಕೊ
ಮತ್ತೇನು ಸರ್? ಬಸವರಮಣ ಸರ್, ನಮ್ಮ ವೀರಣ್ಣ ಸರ್ಗೆ ಸಪೋರ್ಟ್ ಮಾಡಿರಿ. ಇವ್ರು ದಾವಣಗೆರೆ ಅವರು, ನಮ್ಮ ಫ್ರೆಂಡ್ ಆಗ್ಬೇಕು. ಮಾಡ್ತಾರೆ ವೀರಣ್ಣವ್ರೆ.
A computer is a very
ಸ್ವಾಮಿಗಳೇ, ಗಣಪತಿ ಕಳಿಸಿದ್ರಾ?
can
Ganapati ಕಳಿಸಿದ್ರಾ?
used to
ಎಲ್ಲರಿಗೆ ಕರಿತೀರಿ, ಐದು ನಿಮ್ಮ ಬನ್ನಿ ಅಂತ ಲೈವಲ್ಲಿ ಹೋಗಿ
cannot watch curtains
ಕರಿ ಕರೆ ರೀ. ಇಲ್ಲ, ಹೋಗಿ ಹೋಗಿರ್ತೀವಿ ಅಣ್ಣಾರ. ಅವರು ಟೈಮ್ ಸೆಟ್ ಮಾಡ್ಕೊಣ, ಟೈಮ್ ಸೆಟ್ ಮಾಡ್ಕೊಂಡು ಆ ಟೈಮಿಗೆ ಇದು ಮಾಡೋಕೆ ಪ್ಲ್ಯಾನ್ ಹಾಕೋಣ ಒಂದು ಟೈಮಿಂಗ್.
play
ನಮ್ಮ ಗಣಪತಿ ಹೋಗೈತಿ ಸ್ವಾಮಿಗಳೇ, ಇವತ್ತು ಕಳಿಸಿ ಬಂದೀವಿ.
on a computer.
ನಿಮ್ಮದು ಕಳಿಸಿ ಬಂದ್ರೆ ಧಾರವಾಡ ಬಂದ್ರಿ?
Yeah, a computer can
ಮತ್ತೇನು ಸಮಾಚಾರ ಎರಡನವ್ರೆ? ಎಸ್, ಇವಾಗ ಕಳಿಸಿದೀವಿ ಗಣಪತಿ. ಇವಾಗ ಹೋಯ್ತಾ? ಹಾಂ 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 ಹಾಂ, ಒಳ್ಳೇದು. ಊಟ ಮಾಡ್ಕೊಂಡು ಬರ್ತೀರಾ, ಧಾರವಾಡ ಬಂದು ಮಾಡ್ತೀರಾ?
computer C A N can
ಲೈವಲ್ಲಿ ಮೆಸೇಜ್ ಹಾಕಿ.
N
ಮ ಇನ್ನೂ ಮಳೆ ಬರತೈತಿ. ಹ್ಞೂ, ಲೈವಲ್ಲಿ ಮೆಸೇಜ್ ಹಾಕಿ. ಅದೇ ಅಣ್ಣಾರ, ಹಾಕ್ತೀನಿ.
Hello ರೀ, ಹಲೋ.
ಊಟ ಮಾಡಿ ಬರ್ತೇವಿ.
ಒಂದಿಟ್ಟು ಸಾನ್ವಿಕದ ನೋಟ್ಸ್ ಒಂದಿಟ್ಟು ಫೋಟೋ ಹೊಡೆದು ಸೆಂಡ್ ಮಾಡ್ತೀರಿ?
ಬನ್ನಿ ಸರ್, ಬನ್ನಿ, ಊಟ ಮಾಡಿ ಬನ್ನಿ,
ಈ ಸ್ಯಾಟರ್ಡೆ ಈವ್ನಿಂಗ್ ಎಲ್ಲ ಕ್ಲಾಸಸ್ ರೀ.
ಊಟ ಮಾಡಿ ಬನ್ನಿ,
ಹಾಂ ರೀ, ಈಕಿ ವಾಮಿಟ್ ಮಾಡಿದ್ಲ ಅಂತೇಳಿ ಮಡಗಿಸ್ಬಿಟ್ಟಾರ ರೀ.
ಊಟ ಮಾಡಿ ಬರ್ತೇವಿ. ಊಟ ಮಾಡಿ ಬನ್ನಿ. ಗಣಪತಿ ನಿಮಗೆ ಒಳ್ಳೇದಾಗಲಿ, ಎಲ್ಲ ಒಳ್ಳೇದಾಗತ್ತೆ ತೋರಿ. ಗಣೇಶ ವಿಘ್ನ ನಿವಾರಕವ. ಇನ್ನು ಮ್ಯಾಗ ಹೊಸ ಹಿರೇಮಠರವ್ರ ಎಲ್ಲ ಒಳ್ಳೇದಾಕೈತಿ.
ಟೈಪ್ ಟೈಪ್ ಇದು
ಹೆಂಗಂತೀರ?
ಕಂಪ್ಯೂಟರ್ನಾಗ ಏನು ಟೈಪ್ ಮಾಡ್ತಾರ?
ಬೇರೆಯವರ ಲೈವ್ಗೆ ಹೋದಾಗ ನಿಮ್ಮ ಲೈವ್ ಬಗ್ಗೆ ಟೈಮ್ ಮೆಸೇಜ್ ಹಾಕಿ. ಎಸ್ ಹಿರಣ್ಣವ್ರೆ, ಹಾಂ, ಮೆಸೇಜ್ ಹಾಕ್ತೀನಿ ರೀ. ಒಂದು ಟೈಮ್ ಸೆಟ್ ಮಾಡ್ಕೊನು. ನಿಮ್ಮದು ಐದೂವರೆ ಅಂದ್ರಲ್ಲ ನಂಗೆ, ಫೈವ್ ತರ್ಟಿ ನಿಮ್ಮದು, ಸೆವೆನ್ ತರ್ಟಿ ರಿತು ಅವ್ರದ್ದು, ಇವ್ರದ್ದು ನಮ್ಮ ಅರುಣ್ ಅವ್ರದ್ದಂತೂ ಟೈಮ್ ಇಲ್ಲ, ಅವ್ರು ಟ್ವೆಂಟಿ ಫೋರ್ ಟು ಸೆವೆನ್ ಹೊಡಿತಾ ಇರ್ತಾರೆ. ಹ್ಞೂ, ಲೈವಲ್ಲಿ ಹೋಗೋಣ.
ಹ್ಮ್
ಏನು ವೀರಣ್ಣವರೇ, ಲೈವಲ್ಲಿ ಅವರ್ ಹೆಂಗೆ ಕೌಂಟ್ ಮಾಡ್ತಾರಂತ ಐಡಿಯಾ ಐತಾ ನಿಮಗೆ?
ಏನೇನು ಸ್ಯಾಟರ್ಡೆ ಬರ್ಲಿ
ಬಸ್ಸು ಸರ್, ಒಂದು ಡಬಲ್ ಕ್ಲಾಪ್ ಮಾಡಿ ಲೈಕ್ ಕೊಡ್ರಲ್ಲ.
ನಾ ಕಳಿಸ್ತಾನ ತಡಿ ಬರಿ ಅಂತ ಸ್ಯಾಟರ್ಡೆ.
Saturday class ಹೋಗ್ತಾವ.
ಲೆಸನ್ ಟೂ ಲೆಸನ್ ಸ್ಟಾರ್ಟ್ ಮಾಡ್ಯಾವ ನಿಮಗ.
ಶಿವನೇ ಇದು ಅನ್ಯಾಯ, ಕಾಯಕವೇ ಕೈಲಾಸ. ಹ್ಮ್ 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 ಹ್ಮ್. ನಿನ್ನ ಕರ್ತವ್ಯ ನೀನು ಮಾಡು. ಪರೈ ಬಿಟ್ಟಿದ್ದು. ಬೇರೆಯವರ ಲೈವ್ಗೆ ಹೋದಾಗ ನಿಮ್ಮ ಮೆಸೇಜ್ ಬಗ್ಗೆ ಟೈಮ್ ಮೆಸೇಜ್ ಹಾಕಿ ಸರ್. ಮತ್ತೇನು ಸಮಾಚಾರ? ಎಲ್ಲರದು ಅವ್ರದ್ದು ಕೆಲಸ ಇರುತ್ತೆ. ಮತ್ತೇನು ಸಮಾಚಾರ? ಇಲ್ಲ ಸರ್, ನನಗೂ ಗೊತ್ತಿಲ್ಲ. ನಾನು ಸ್ಟಾರ್ಟ್ ಮಾಡಿ ಮೂರು ಮಂತ್ ಆಗಿದೆ. ಹೌದಾ? ನೀವು ಸ್ಟಾರ್ಟ್ ಮಾಡಿ ಮೂರು ಮಂತ್ ಆಗಿದ್ದ? ಏನೋ ನಮ್ದು ಈಗ ಒಂದು ತಿಂಗಳ ಮ್ಯಾಗ ಆಗಿರ್ಬೇಕು ರೀ ಮೇ ಬಿ. ಹಂಗೆ ಸುಮ್ಮನೆ ಜರ್ನಿ ಚಲೋ ಮಾಡೇವಿ, ನೋಡೋಣ. ಕ್ಲಿಕ್ ಆದ್ರೆ ಮುಂದೆ ಇದನ್ನ ಮಾಡೋದ ಪ್ರಯತ್ನ. ಸತತ ಪ್ರಯತ್ನಂ ಕಾರ್ಯಂ ಸಿದ್ಧಿರಸ್ತು. ನಿಮ್ದ ಫಾಲೋ ಮಾಡ್ತೇವೆ ನಾವು, ಕಾಯಕವೇ Kailasa. Correct correct correct. Hi, ಮತ್ತಾರಿದ್ದೀರಾ ಲೈನಲ್ಲಿ? ಹಾಯ್ ಅಂತ ಮೆಸೇಜ್ ಕಳಿಸಿ, ಕಮೆಂಟ್ ಹಾಕಿ. ಯಾರೋ ಹೈಡಲ್ಲಿ ಹೈಡಲ್ಲಿ ಇದ್ದುಕೊಂಡು ಕಳಿಸ್ತಾ ಇರ್ತಾರೆ, ಕಳಿಸ್ತಾ ಇರ್ತಾರೆ. ಹಲೋ, ಗೊತ್ತಿಲ್ಲ. ಹಲೋ
ನಾಳೆ ಇಲ್ಲ, ಗುರುವಾರ
ಬಸ್ ಏನು ಸರ, ಏನು ಮಾಡತ್ತೀರಿ?
ಯಪ್ಪೆ.
ಹ್ಞೂ
ಅಯ್ಯೋ, ಏನಪ್ಪ, ನಾಲ್ಕನೇದಿಲ್ಲ.
ಇನ್ನು okay sir, bye bye sir. ಇರಣವ್ರೆ ಬಾಯ್, ಮತ್ತೆ ಸಿಗೋಣ, ಮತ್ತೆ ಸಿಗುವ ಸಿಗುವ. Thank you, ಧನ್ಯವಾದಗಳು. ಲೈವಲ್ಲಿ ಬಂದು ಸ್ವಲ್ಪ ಹೊತ್ತು ಸಪೋರ್ಟ್ ಕೊಟ್ಟಿದ್ದು ಕೂಡ ನಿಮಗೆ ತುಂಬ ಆಭಾರವಾಗಿದ್ದೇವೆ. ಧನ್ಯವಾದಗಳು, ಧನ್ಯವಾದಗಳು. ಊಟ ಮಾಡಿ, ಟೈಮ್ ಟು ಟೈಮ್ ಊಟ ಮಾಡಿ. Bye sir, bye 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 sir. ನಿಮಗೂ bye sir, bye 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 sir, bye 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 ಅಣ್ಣವ್ರೆ, ಬಾಯ್, ಸಿಗೋಣ. ಓಂ ನಮಃ ಶಿವಾಯ, ಗಂ ಗಣಪತಿ ನಮಃ, ಓಂ ನಮಃ ಶಿವಾಯ. ಅಲ್ಲೆಲ್ಲ ದೇವರು ಒಳ್ಳೇದು ಮಾಡಲಿ, ದೇವರ ಆಶೀರ್ವಾದ ಕೃಪಾ ಕಟಾಕ್ಷ ನಿಮ್ಮ ಮ್ಯಾಗ ಇರಲಿ ಅಂತ ಕೇಳ್ತಾ bye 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 ಅಣ್ಣವ್ರೆ, bye bye sir, bye.
ಬಸ್ಸು ಹಿರೇಮಠ ಸರ್, ನೀವು ಊಟ ಮಾಡತ್ತೀರ ಅಂದ್ರಲ್ಲ, ಊಟ ಮಾಡಿ, ಊಟ ಮಾಡಿ. ಮತ್ತಾರು ಲೈನಲ್ಲಿದ್ದರೆ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. Bye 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 bye. Hello, hi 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 hi, hello, hi hi. ಮತ್ತೆ ಯಾರು ಲೈನಲ್ಲಿದ್ದರೆ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. Hi hi hi, hello. ಯಾರು ಬಂದಿರಾ ಲೈನಲ್ಲಿ? ಯಾರು ಬಂದಿರಾ ಲೈವಲ್ಲಿ? ಕಮೆಂಟ್ ಹಾಕಿ. ಅತಳ ವಿತಳ ಸುತಳ ಪಾತಾಳದಲ್ಲಿ ಅಡಗಿದ್ದರೂ ಕಮೆಂಟ್ ಹಾಕಿ. ನಾನ್ಯಾರು?
ಅವ್ರು ಇನ್ನೂ ಸಾಲಾಗ ಇರ್ತಾರೆ.
ನಾನಾರು?
ನಿಮ್ ಸಾಲಿ.
ಕಶಬಮುಖ ಬ್ರಹ್ಮಣ ಮೊಮ್ಮಗ, ವಿಧಾತದಿಂದ ವಿಧಿಬರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಸಾಹಸಿ. ಅತಳ ವಿತಳ ಸುತಳ ಸತಳ ರಸಾತಳದಲ್ಲಿ ಅಡಗಿದ್ದರು ಉಂಡಿದ್ದರು. Hi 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 hi. Thank you so much. ಎಲ್ಲರಿಗೂ ಧನ್ಯವಾದಗಳು. ಲೈವ್ನಲ್ಲಿ ಬಂದು ಸಾಥ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು, ಧನ್ಯವಾದಗಳು. ನಾನು ಲೈವನ್ನು ಎಂಡ್ ಮಾಡ್ತಾ ಇರ್ತೇನೆ. Bye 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 bye.